ಯಪ್ಪ, ಏ ಅಪ್ಪ, ಏ ಅಪ್ಪ,
ಏನಾತ್ಪ?
ನೀ ಒಂದಿಟ ಬಾಯಲ್ಲಿ ನನ್ ಜೋಡಿ ಮಾತಾಡೋದೈತಿ.
ಹಗ್ಗ ಅವಶ್ಯಕತೇನಿ, ಏನ್ ಮಾತಾಡ್ದತ್ತಿ?
ಮಾಮಾರಿ, ಎದಕ್ಕಂತ ಕೇಳಿದ್ರೇನ್ರಿ? ಸ್ವಲ್ಪ ಇಂಪಾರ್ಟೆಂಟ್ ಮಾತಾಡ್ಬೇಕ್ರಿ, ಸ್ವಲ್ಪ ಬರ್ರಿ.
ಹಿಂಗತ್ತೇನವ? ಆಯ್ತಳ ಬನ್ನಿ. ಏನ್ ಮಾತಾಡ್ದತ್ತೋ ಏನಿಲ್ಲ. ಏನಾತ ತಂಗಿ?
ಅಪ್ಪ, ನಾನು ಎಷ್ಟೋ ಗೌರ್ಮೆಂಟ್ ನೌಕರಿ ಟ್ರೈ ಮಾಡೀನಿ, ಇನ್ನೂ ಓದಾಕ್ತೇನೆ, ಒಂದು ನೌಕರಿ ಸಿಗಾಕ್ ತಯಾರಿಲ್ಲ.
ಹಾ
ಅದಕ್ಕ ನಾನು ಸಿಟ್ಯಾಗ ಒಂದ್ ದೊಡ್ಡ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡೇನಿ.
ಹೌದಾ ತಮ್ಮ, ಬಿಸ್ನೆಸ್ ಮಾಡ್ತನತಿ, ಭಾಳ ಒಳ್ಳೇದಾತ. ಎಟ್ ಬೇಕು ರೊಕ್ಕ?
ಮಾಮಾರಿ, ಬಿಸ್ನೆಸ್ಸಿಗೆ ಅಷ್ಟು ಇಷ್ಟು ಅಂತ ಲೆಕ್ಕ ಇರಂಗಿಲ್ರಿ. ಅದಕ್ಕ ಹಂಗ ಹಾಕ್ತಾನೆ ಇರ್ಬೇಕು, ಹಂಗ ತಕ್ಕೋತಾನೆ ಇರ್ಬೇಕು. ಅದಕ್ಕ ಹೇಳಾತೀನ್ರಿ ನಾ ನಿಮ್ಗ, ಆಮ್ ರೊಕ್ಕದ್ಕಿತ ನಮ್ ಪಾಲ್ ನಮ್ಗ ಭಾಗ ಮಾಡಿ ಕೊಟ್ಬಿಡ್ರಿ.
ಏನ್ ಬಾ, ಏನ್ ಮಾತಾಡಕತ್ತದಿ? ಇನ್ನ ಹಿರಿಯವನ ಮದುವೆ ಆಗಿಲ್ಲ, ಸಣ್ಣ ನನ್ನ ಮಗಳದ್ ಮದುವೆ ಆಗಿಲ್ಲ, ನಿನ್ನೆ ಮೊನ್ನೆ ಬಂದದಿ, ಇವತ್ತಿನ ದಿವ್ಸ ಪಾಲ ಕೇಳ್ತಿ ಅಂದ್ರೆ ಹೆಂಗಾಕತ್ತಿ ನೋಡುವ. ನಿನ್ನ ನೋಡಿ ಯಾರೇ ಕಲ್ತಾರೋ ಹಂಗ ಮಾಡಾಕ್ ಹೋಗ್ಬಾರ್ದು. ಇನ್ನ ನೀವ್ ಏನಾರ ಬಿಸ್ನೆಸ್ ಮಾಡ್ತಂದ್ರ ನಾಲ್ಕು ರೂಪಾಯಿ ಕೊಡ್ತೀನಿ, ಮಾಡಿ. ಮಣಿ ಹೊಡಿ ಕೆಲಸ ಮಾಡ್ಬೇಡ, ಮಣಿ ಬೆಳಗು ಕೆಲಸ ಮಾಡ್ಬೇಕು.
ಮನಿ ಮುರಾತಿನ ರೀ, ಕೇಳಿದ್ರೇನ್ರಿ ನಿಮ್ಮ ಅಪ್ಪನ್ ಮಾತ? ಮನಿ ಮುರಾತಿನ ಅನ್ನಕ ನಾವೇನ್ ನಿಮ್ಗ ಅನ್ಯಾಯ ಮಾಡಿ ಹೊರಗ್ ಹಾಕತ್ತೀವ? ಇಲ್ಲ, ನಮ್ ಪಾಲಿನ ಭಾಗ ನಾವ್ ಕೇಳಾತೀವಿ. ಇದ್ರಾಗ ಏನ್ ತಪ್ಪದರಿ ಮಾಮಾರಿ?
ಅಪ್ಪ, ಆಕಿ ಹೇಳೋದ್ರ ಏನ್ ತಪ್ಪೈತಿ? ಆಕಿ ನನ್ನ ಜೀವನ ಉದ್ಧಾರ ಆಗ್ಲತ್ತ ನನಗ್ ಹೇಳಾಕ್ತಾಳ.
ನೀ ಮಾತಾಡೋದು ಸರಿ ಐತಿ. ಮುತ್ತು ಕೊಡೋರು ಬರಾತ್ಲೆ ತುತ್ತು ಕೊಡೋರ್ನ ಮರ್ತ್ರತ್ತ, ಹಂಗಾಗೈತಿ ಈ ಜಗತ್ತ. ಏ ಸಾವಿತ್ರಿ, ಸಾವಿತ್ರಿ ಬಾಯಲ್ಲಿ ನಿನ್ನ ಸಸಿ ಏನ್ ಮಾತಾಡಕತ್ತಾಳ ನೋಡು, ಆಕಿಗೆ ಪಾಲ್ ಬೇಕಾಗಿತ್ತತ್ತ.
ಏನ್ರಿ ಬಂದೆ ಅಡಿಗೆ ಮಾಡಕತ್ತೀರ ಏನಾಯ್ತು? ಮನ್ಯಾಗ ಅಣ್ಣ ತಮ್ಮದವ್ರು ಎಷ್ಟ ತಮಾಷೆ ಮಾಡಿದ್ರು, ಎಷ್ಟ ಜಗಳ ಆಡಿದ್ರು, ಒಂದು ದಿನ ಪಾಲಿನ ಬಗ್ಗೆ ವಿಚಾರ ಮಾಡಿಲ್ಲ ನಾವ್. ನಿನ್ ಕೈ ಮುಗಿತೀನಿ ಹುಡುಗಿ, ಬಂದು ಎರಡು ದಿನದಾಗ ಮನಿ ಒಡೆ ಕೆಲಸ ಮಾಡ್ಬೇಡವ, ಬೇಕಾ ನಿನ್ ಕಾಲ್ ಹಿಡ್ಕೊಂತೀನಿ, ಬ್ಯಾಡ ತಾಯಿ, ಪಾಲ್ಗೀಲ್ ಕೇಳ್ಬೇಡ. ಅಪ್ಪ ನೀನ್ ರೊಕ್ಕ ಬೇಕಂದ್ರೆ ನಿಮ್ಮಪ್ಪ ಸಾಲ ಮಾಡ್ಯಾರ ಅದ್ ಕೊಡ್ತಾನ, ಪಾಲ ಒಂದ್ ಕೇಳ್ಬೇಡ.
ನೋಡ್ವಾ, ರೊಕ್ಕ ಪಾಕ ಬೇಕಾಗಿಲ್ಲ. ನೀವು ಮೊದಲು ಹಿಂಗ ಅಳುದು ಕರಿದು ನಾಟಕ ಮಾಡೋದ್ ಬರ್ರಿ. ಅಲ್ಲ, ಮಗ ಉದ್ಧಾರ ಆಗ್ತಾನು ಬೆಳಿತಾನಂದ್ರ ನಿಮ್ಗೆ ಆಗಿ ಬರುದಿಲ್ಲ. ಹಾ, ನಾನ್ ಹೆಂಡತಿ ಏನ್ ತಪ್ಪ ಹೇಳು? ನಮ್ ಪಾಲಿಗೆ ಜಾಸ್ತಿ ಬರೋದನ್ನ ಆಕಿ ಕೇಳು. ಹಿಂದೆ ನಮಗ್ ಏನ್ ಬರ್ಬೇಕಾಗಿತ್ತು ಅದ್ ಬರ್ತತಿ.
ಯಪ್ಪ ನೀನು ಕೊಡಕ್ ನಾವಲ್ಲೇ ಅಂದಿದ್ದು, ನಿಮ್ಮಪ್ಪ ಊರಾಗ ಮರ್ಯಾದಿಸ್ತ ಮನುಷ್ಯ, ನಾಲ್ಕ್ ಮಂದಿಗೆ ಪಂಚಾಯತಿ ಮಾಡವ. ಈಗ್ಲೇ ನೀವು ಮನಿ ಒಡಕ್ ಮಾಡಿದ್ರ ನೋಡಿದ್ ನಾಲ್ಕ್ ಮಂದಿ ನಿಮ್ಮ ಅಪ್ಪನ ನಗ್ತಾರೋ, ಈಗ್ಲೇ ಮನಿ ಒಡಕಾಗೈತಿ, ಇವ್ರದೇನ್ ಪಂಚಾಯತಿ ಕೇಳೋದು ಅಂತ ಅರ್ಥ ಮಾಡ್.
ಅತ್ತಿರಿ, ಮಂದಿ ಹೆಂಗಿದ್ರು ನಗ್ತಾರೆ, ನೀವು ಉಪವಾಸ ಇದ್ರು ನಗ್ತಾರ, ಹೊಟ್ಟಿ ತುಂಬಾ ತಿಂದ್ರು ನಗ್ತಾರೆ. ಮಂದಿದ್ ಕಟ್ಕೊಂಡು ನಾವ್ ಜೀವನ ಮಾಡಕ್ ಆಗಲ್ರಿ. ನಾವೇನ್ ಕೇಳಾತಿರೋದು ಅಲ್ಲ, ನೀವು ನನ್ನ ಎಟ್ ಸುಮಾರ್ ಮಾಡಿ ಇಡಾತಿರಿ, ಕಾಲಿಗ್ ಬೀಳ್ತೀನಿ ಅಂತೀರಿ, ಕೈ ಹಿಂಗ ಮುಗಿತೀರಿ, ನನ್ ಏನಂತ ತಿಳ್ಕೊಂಡಿರಿ ನೀವು? ನಾನ್ ಹೇಳಾತಿರೋದು ನನ್ ಗಂಡ ಬಿಸ್ನೆಸ್ ಮಾಡ್ಬೇಕು, ಅದಕ್ಕ ನಮ್ ಪಾಲಿನ ಭಾಗ ಮಾಡ್ಕೊಡ್ರಿ ಅಂತ ಅಷ್ಟೇ ಹೇಳಾತಿರೋದು.
ಸಾವಿತ್ರಿ, ನಮ್ಮ ಮಕ್ಕಳ ನಮ್ಮ ಕೈಯಾಗಿಲ್ಲ ಅಂದ್ರ ಬಂದವ್ರು ಯಾರ? ಆ ಹಡದ ಮಕ್ಕಳ ನಮಗಿರೋದ್ ಮಾತಾಡಕತ್ಯಾರ. ನೀ ಯಾಕೆ ಅವಳು ಕಾಲ್ ಬೀಳ್ತನತಿ? ಗುಡ್ದಂಗ ಅದನ್ನೆಲ್ಲ.
ಇನ್ನೇನೇ ಮಾಡ್ಲಿ, ಮನಿ ಮರ್ಯಾದೆ ಹೋಗುತ್ತ ಅಂದ್ರೆ ಇನ್ನೇನ್ರಿ ಮಾಡ್ಲಿ? ಏನು
ಏನಾಗೈತಿ ಹಿಂಗ್ಯಾಕ್ ಅಳಾತೀರಿ?
ನಿಮ್ ತಮ್ಮ ಆಸ್ತಿ ಭಾಗ ಮಾಡು ಅನ್ನಕತ್ತಾನು, ಏನ್ ಮಾಡ್ಬೇಕಂತ ದಿಕ್ಕರಿಲ್ಲಾರ ನಿಂತೀವಿ.
ಅದ್ರಾಗ ಏನೈತಿ, ಯಾವಾಗಾದ್ರೂ ಕೊಡ್ದು ಕೊಡ್ದೈತಿ, ಕೊಡ್ದು ಅವ್ನ್ಗೆಟ್ ಬರತ್ತೆ ಅವ್ನ್ ಕೊಡ್ರಿ, ನನಗೆಟ್ ಬರತ್ತೆ ನನಗ್ ಕೊಡ್ರಿ.
ಅಣ್ಣ, ನೀ ಹೇಳೋದು ಬರೋಬರ ಐತ್ ನೋಡು. ಅದಕ್ಕ ಅವ್ರಿಗೆ ಇಷ್ಟೊತ್ತಕ ಹೇಳತ್ತಿದ್ನಿ, ನೀನೋ ದೊಡ್ಡವಾಗಿ ತಿಳಿಸಿ ಹೇಳೋರ್ಗೆ.
ತಿಳಿಸಿ ಏನ ಕೇಳ್ತಿ? ನನ್ ನನಗ ನಿನ್ ನಿನಗ ಬರೋಬರಿ ಐತಿ. ಮತ್ತ ಅವ್ನ್ ಅವ್ನ್ ಕೊಟ್ ಬಿಡ್ರಿ. ಮತ್ತೇನ ಮನ ಇದನ್ನೇನ ತಲಿ ಕರ್ಸ್ಕೊತ ಅಳ್ಕೋತ ಕರ್ಕೋತ.
ಅಣ್ಣ ಹಂಗೆ ಕಚ್ಚಾಡ್ಲತ್ತೀರಿ. ನಂದ್ ಮದ್ವೆ ಆಗಿಲ್ಲ, ಅಣ್ಣನ್ ಮದ್ವೆ ಆಗಿಲ್ಲ, ಮದ್ವೆ ಆಗತ್ತಂತ ತಡ್ರಿ ಅಲ್ಲ. ಅವ್ವಪ್ಪನ್ ಮನ್ಸ್ ಯಾಕ್ ನೋಯ್ಸಾಕತ್ತೀರಿ?
ತಂಗಿ, ನೀನು ಸಂಬಂಧ ಇಲ್ಲ ಸೋತಿರಲ್ಲ, ನಡ್ಬಾಕ್ ಬಂದ್ ಮಾತಾಡೋದು ನಿನಗೆ ಅಧಿಕಾರ ಇಲ್ಲ. ಅಲ್ಲಿ ಸುಮ್ ಮನ್ಯಾಗ ಕುಂಡ್ರವ್ನಿ, ಮಾತಾಡಬೇಡ ಇಲ್ಲಿ.
ಸಾವಿತ್ರಿ, ಇವರು ಪಾಲ ಕೇಳಾಕತ್ಯಾರ, ಪಾಲ ಕೊಟ್ಟು ಬಿಡುನು.
ನೀವ್ ಹೆಂಗಂತೀರಿ ಹಂಗ.
ಆಯ್ತು, ಯಾವಾಗೂ ನನ್ನ ಮಾತು ಮೀರಿಲ್ಲ. ಈಗ ಇಪ್ಪತ್ತು ಎಕರೆ ಜಮೀನು ಐತಿ, ಅವಂಗ ಹತ್ತು ಎಕರೆ ಕೊಡುನು, ಇವಂಗ ಹತ್ತು ಎಕರೆ ಕೊಡುನು. ಮನಸ್ಸಿದ್ರ ಅದ್ರಾಗ ನಮಗೊಂದು ಐದು ಎಕರೆ ಇಡುವಾರ. ರೊಕ್ಕದಾವ ಒಂದು ಐವತ್ತು ಲಕ್ಷ ರೂಪಾಯಿ ಅದಾವ, ಅವಂಗೊಂದು ಇಪ್ಪತ್ತೈದು ಅವಂಗೊಂದು ಇಪ್ಪತ್ತೈದು ಅಕ್ಕಾವ. ಅವ್ರಿಬ್ರದು ಮನಸ್ಸಿದ್ರ ಮಗಳಿಗೆ ನಮಗ ಇಡುವಾರ. ನಾ ಇದ್ದದ್ ಫ್ಯಾಕ್ಟ್ ಹೇಳೇನಿ, ಇನ್ನು ಮುಂದ ಅವ್ರಿಗೆ ಬಿಟ್ಟು ಕೊಟ್ಟ ವಿಷಯ.
ಅಲ್ರಿ ಮಾಮಾರ, ಇಬ್ರು ಗಂಡ್ಮಕ್ಳದಾರ ನಿಮಗ, ಅವನಿಗ್ ಹತ್ತ್ ಎಕರೆ ಇವನಿಗ್ ಹತ್ತ್ ಎಕರೆ ಮುಗೀತ್ ಅಲ್ಲಿಗೆ. ನಿಮ್ಗ್ಯಾಕ ಐದ್ ಎಕರೆ ಬೇಕು? ರೊಕ್ಕದಾಗೂ ಪಾಲ ಕೇಳಾತ್ತೀರಿ. ಹ್ಮ್, ನನಗ್ ಗೊತ್ತಾಯ್ತು ನೀವ್ ಎದಕ್ ಪಾಲ ಕೇಳಾತ್ತೀರತ್ತ. ಅದೆಲ್ಲಾ ಸೀನೇ ಇಲ್ಲ. ಇಲ್ ನೋಡ್ರಿ, ನಾವಂತೂ ಸಿಟ್ಟಾಗಿರೋರು, ಬಿಸ್ನೆಸ್ ಮಾಡೋರು, ನಮ್ಗಂತೂ ಟೈಮ ಇರುದಿಲ್ಲ ಏನ್ರಿ?
ಹ್ಮ್ ಹೌದ್, ನೀ ಹೇಳೋದು ಬರೋಬರ ಐತಿ.
ಹಾ, ಇಲ್ಲಿ ಮಾವಾರ್ ಇರ್ತಾರ್ರಿ, ಅವ್ರ ನಿಮ್ ನೋಡ್ಕೊಂತಾರೆ.
ನೋಡಪ್ಪ, ನಿಮ್ಮಿಬ್ಬರಿಗೂ ಪಾಲ ಮಾಡಿಕೊಡ್ತೀನಿ. ಈ ಮುಪ್ಪಾನ ವಯಸ್ಸಿನಾಗ ನನ್ನ ಹೆಂಡತಿನ ನನ್ನ ಯಾರ್ಯಾರೇ ಜೋಪಾನ ಮಾಡ್ರಿ, ಆದ್ರ ಈ ಮಗಳನ್ನ ಮದುವೆ ಮಾಡಿ ಕೊಡ್ತಕ ಇಬ್ರು ಜವಾಬ್ದಾರಿ ಮಾಡ್ರಿ. ಯಾಕಂದ್ರ ಈ ಹುಡುಗಿ ಮೇಲೆ ಅನ್ಯಾಯ ಮಾಡಬೇಡ್ರಿ. ಅದಕ್ಕೆ ನಿಮ್ ಕೈ ಮುಗಿದು ಕೇಳ್ತೀನಿ, ನಿಮ್ ಕೈ ಮುಗಿದು ಕೇಳ್ತೀನಿಪ್ಪ.
ನೀ ಯಾಕೆ ಅಳಾತದಿ? ನಾ ಅದನ್ನ ಹೇಳ, ನಾ ಇರ್ತನು, ನೀ ಚಿಂತೆ ಮಾಡಬೇಡ. ಎದಕ್ ಅಳಾತದಿ?
ಆಯ್ತಪ್ಪ, ನೀರೇ ದೊಡ್ಡ ಮನಸ್ಸು ಮಾಡ್ದಲ್ಲ, ಸಾಕು. ದೊಡ್ಡ ಮಗ ರೀ, ಜೋಪಾನ ಮಾಡ್ತೀನಂದಲ್ಲ, ಸಾಕು ಸಾಕು ಸಾಕು.
ನಮಸ್ಕಾರ ರೀ.
ನಮಸ್ಕಾರ ರೀ. ಕುಂಡ್ರಪ್ಪ.
ಹೆಂಗ್ ನಡ್ದದ್ರಿ?
ಆರಾಮತಿ. ಸಾವಿತ್ರಿ, ಒಂದ್ ಚರಿಗೆ ನೀರ್ ತಗೊಂಬಾರ.
ಓರೇ. ಹಾ ಆಯ್ತು.
ಹ್ಮ್ ಆಚೆ ಕಡೆ ತೋಟಕ್ಕೆ ಹೋಗ್ಯಾನಪ್ಪ.
ಈರಾಣಿ ಎಲ್ಲಿಗೇನ್ರಿ? ಹೌದ್ರಿ.
ಹ್ಮ್
ಅವು ತೊಗರಿ ರೊಕ್ಕ ಬಂದಾವ ತೋರಿ.
ಬ್ಯಾಡಪ್ಪ, ಈರಪ್ಪನ ಕೈಯಾಗ ಕೊಡಕತ್ತ.
ಹೇಳ್ರಿ ಹೇಳ್ರಿ ತೋರಿ.
ನೀರ್ ಕುಡಿ, ಹಿಂದಾಡಿ ಕುಡಿ, ನೀರ್ ಕುಡಿ.
ಅಲ್ಲ
ತೊಗರಿ ರೊಕ್ಕ ಕೊಡಾಕ್ ಬಂದಾನ ಈರಪ್ಪಗ.
ಹೌದಾ, ಒಳ್ಳೇದೇ ಆಯ್ತು.
ಹ್ಮ್ ಅವನ ಕೈಯಾಗ ಕೊಡತ್ ಹೇಳಿ.
ಯಾಕ್ರಿ ಮನ್ಯಾಗ ಹಿರಿಯರ್ ನೀವು, ಮತ್ತ ಮೊದಲಿಂದ ಅದ ಪಾಲ್ಸ್ಕೊತ ಬಂದಿರಿ, ಅದನ್ನ ಮಾಡಕ್ ಬಂದನವ, ತಪ್ಪೇನಾಯ್ತು ಇಸ್ಕೋರಿ.
ಇಲ್ಲ, ಮಗ ಇರ್ತಾನ ಮಾಡ್ತಾನಲ್ಲ.
ಹೇಳ್ರಿ, ಅವ ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ಹೇಳ್ರಿ.
ಆಯ್ತು, ಇರ್ಲಿಪ್ಪ,
ನಾ ನಡಿಲ್ರಿ.
ನಡಿಪ್ಪ.
ಇದು ಹೋದ ವರ್ಷ ಪಟ್ಟಿ ಕೊಟ್ಟಿದ್ರಿ, ಮತ್ತೆ ಈ ವರ್ಷ ಸ್ವಲ್ಪ ಜಾತ್ರೆಗೆ ಪಟ್ಟಿ ಕೊಡ್ರಿ.
ಹೋದ ವರ್ಷ ಎಲ್ಲ ಹಿರ್ತಾನ ನನ್ನ ಕೈಯಾಗಿತ್ತು, ಈಗೆಲ್ಲ ಮಕ್ಳು ಬ್ಯಾರೆಗ್ಯಾರ.
ಹಾಂ ರೀ.
ನನ್ನ ದೊಡ್ಡ ಮಗನ ಕೈಯಾಗ ಈರಣ್ಣ ಕೈಯಾಗ ಇರ್ತಾನತಿ.
ಹಾಂ ರೀ.
ಆದ್ರ ಅವನ ಕೇಳ್ಬೇಕು ಪಟ್ಟಿ. ಪಟ್ಟಿ ಕೊಡು ತಾಕತ್ ನನಗಿಲ್ಲ. ಹೆಂಗಂತೆ
ಏನ್ರಿ ನೀವ್ ಏನಂತ ಮಾತಾಡ್ತೀರಿ? ಮೊದಲಿಂದ ನೀವೇ ಹಿರಿತನ ಮಾಡ್ರಿ, ಮಕ್ಳ ಮುಂದೆ ಹಿಂಗೆಲ್ಲ ಮಾತಾಡ್ಬಾರ್ದು. ಮಗ ನಮ್ಗ ನಮ್ ದೊಡ್ಡ ಮಗ ಬೇರೆ ಅದನೇನ್ರಿ, ನಾವ್ ಏನ್ ಹೇಳಿದ್ರು ಕೇಳ್ತಾನ. ಸರಿ. ಹಾ
ಅಲ್ರಿ, ವಯಸ್ಸಿನಾಗ ನಾ ಸಣ್ಣ ಓದಿನಿ, ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಹೇಳಪ್ಪ.
ಅಲ್ರಿ, ವಯಸ್ಸಿಗೆ ಬಂದು ಹುಡುಗಿ ಮನ್ಯಾಗ ಇಟ್ಕೊಂಡ್ರಿ, ನಾಲ್ಕು ಮಂದಿ ಏನ್ ಅಂದಾರ್ರಿ? ಬರ್ತೀನಿ ರೀ.
ಸಾವಿತ್ರಿ? ತಂಗಿ ಲಕ್ಷ್ಮಿ, ಸ್ವಲ್ಪ ಒಳಗೆ ಹೋಗವ, ಒಳಗೆ ಹೋಗು. ಸಾವಿತ್ರಿ, ಊರ್ ಮಂದಿ ಮಾತಾಡಂಗಾತ ನಮ್ಮ ಮನಿ ತಂದ. ಆದ್ರ ಪಾಪವ ದುಡ್ಡು ಕೊಡಾಕ್ ಬಂದವ ನನ್ನ ಮಗಳ ಬದಲು ಏನೇನೋ ಒಂದು ಹೋದ. ಬೆಳದ್ ನಿತ್ತಾಳ, ಮೊದಲು ಮದುವೆ ಮಾಡತ್ತಾರ. ಆದ್ರೆ ನನ್ನ ಕೈಯಾನ ಇರ್ತಾನೆಲ್ಲ, ಮಕ್ಕಳ ಕೈಯಾಗ ಕೊಟ್ಟು ಬಿಟ್ಟಿ. ಆದ್ರೆ ನನ್ನ ಕೈಯಾಗ ಕಾಸಿದ್ರ ನನ್ನ ಮಗಳ ಮದ್ವೆ ಅದ್ದೂರಾಗಿ ಮಾಡ್ತಿದ್ದೆ. ಆದ್ರೆ ಸಾವಿತ್ರಿ, ಹೆಂಗಿದ್ದವ ಹೆಂಗಾದ ನಿನ್ನ ಗಂಡ ನೀನೇ ಹೇಳು. ನನಗ ಯಾವ ದಿಕ್ಕೂ ತೋತಲ್ದಂಗಾಗೈತಿ, ನನಗೇನೂ ತಿಳಿಲ್ದಂಗಾಗೈತಿ.
ಧೈರ್ಯ ಬಿಡ್ಬ್ಯಾಡ್ರಿ. ಮಗ ಹೆಂಗು ನಾವ್ ಹೇಳ್ದಂಗ್ ಕೇಳ್ತಾನ, ಅವ ದೊಡ್ಡವನ್ ಬರ್ಲಿ, ಮಾತುಕತೆ ಆಡೋಣ. ಹಂಗಂತ ನೀವು ಧೈರ್ಯ ಬಿಟ್ರ ಮನೆಗೆ ಹೆಣ್ಣೆಂಗ್ಸು ನಾನ್ ಹೆಂಗ್ ಮಾಡ್ಲಿ ಹೇಳು?
ಇರ್ಲಿ, ಮಗ ಮಾತು ಕೇಳ್ತಾನಂತೇನು?
ಯಾಕೆ ಕೇಳ್ಬಾರ್ದು? ನಮ್ಮನ್ನ ಮನೆಗೆ ಇಟ್ಕೊಂಡು ಅನ್ನ ಹಾಕಕತ್ತಾನಂದ್ರೆ ಅದೊಂದ್ ಮಾತ್ ಕೇಳ್ದೆ ಇರ್ತಾನೇನ್ರಿ?
ಆಯ್ತು, ಅಷ್ಟೇ ನಿನ್ನ ಮಾತಿನ ಮೇಲೆ ವಿಶ್ವಾಸ ಐತಿ. ಇರ್ಲಿ.
ಧೈರ್ಯ ತಂದ್ಕೊಳ್ರಿ.
ಓ ಯಾವ ಒಂದ್ ಚರಿ ನೀರ್ ತುಂಬಾ.
ಹಾ ಏನಪ್ಪಾ? ಆಯ್ತಪ್ಪ ತಂದೆ.
ಮಗ ಬಂದಾನ.
ಅವ ರಾಮು ಬಂದಿರ್ತಲ, ರೊಕ್ಕ ಕೊಟ್ಟಾನ?
ಹ್ಞೂ ಬಂದಿದ್ನಪ್ಪ, ರೊಕ್ಕ ಕೊಟ್ಟನ. ಹಾ ಹಾ ಕೊಡ್ತೀನಿ ಸರಿ.
ಕೊಟ್ ಕೊಡ್ಲ
ಹಾ
ಎಟ್ಟ ಐವತ್ತು ಕೊಡ್ಬೇಕಾಗಿತ್ತು, ಐದು ಕಡಿಮೆ ಅದಾವಲ್ಲ ಇದ್ರಾಗ.
ಅದು ಜಾತ್ರೆ ಐತೆ ಅಂದ್ರ ಮಗ, ಅದಕ್ಕೆ ನಿಮ್ಮ ಅಪ್ಪನ ಮರ್ಯಾದೆ ಪ್ರಶ್ನೆ ಅಂತ ಐದ್ ಸಾವಿರ ರೂಪಾಯಿ ತೆಗೆದು ಕೊಟ್ಬಿಟ್ಟೆ ಅವರಿಗೆ ಜಾತ್ರೆ.
ಯಾರು ಕೇಳ್ಬೇಕು ಯಾರು ಕೇಳಬಾರ್ದು ಅನ್ನೋದು ಅರಿವು ಬೇಕು ಮೊದಲ. ಹಗಲ ರಾತ್ರಿ ನಾವು ದುಡಿದು ಸಿಕ್ಕಂದ ಮಂದಿಗೆ ರೊಕ್ಕ ಕೊಟ್ರೆ ಹೆಂಗ? ಒಂದ್ ಸ್ವಲ್ಪ ಅರಿವು ಐತನ ನಾನು ಕೇಳಿ ಕೊಡ್ಬೇಕು ಕೊಡಬಾರ್ದು ಅನ್ನೋದು ನಿನಗರ ತಿಳಿಬೇಕಲ್ಲ. ನಿಮಗ ಇಲ್ಲಿ ಮನ್ಯಾಗ ಕುಂಡಿಸಿ ಕೂಳ್ ಹಾಕೋದ ವಜನ್ ನನಗ, ಅಂತದ್ರಾಗ ಇಂಥ ಕೆಲಸ ಮಾಡ್ತೀರಿ ನೀವು. ಸ್ವಲ್ಪ ಐತನ ಬುದ್ಧಿ? ನಾಲ್ಕೈದು ತಿಂಗಳು ಎಂಟು ತಿಂಗಳಾತ ತೊಗರಿ ರೊಕ್ಕ ರಾಶಿ ಮಾಡ್ಕೋತ ಬಂದಾನಿ, ಅಲ್ಲಿ ಹಗಲ ರಾತ್ರಿ ಬಿದ್ದಾನಿ. ಅರು ಐತನ ಯಾರು ಕೇಳ್ಕೊಟ್ರ ರೊಕ್ಕ?
ನೋಡಪ್ಪ, ನಿಮ್ಮಪ್ಪ ಇಲ್ಲಿ ತನ ಹಿರಿತನ ಮಾಡ್ಕೊಂಡ್ ಬಂದಾರ, ಹಂಗಂತ ಹೇಳಿ ಒಂದ್ ಐದ್ ಸಾವಿರ ರೂಪಾಯಿ ಕೊಟ್ಟಿವಿ, ಅದ್ ಯಾವ ದೊಡ್ಡ ವಿಷಯ? ಹ್ಮ್ ಏನು ನಮ್ಗೆ ಇಷ್ಟು ಕೊಡೋಷ್ಟು ನಮ್ಗೆ ಯಾವುದು ಅಧಿಕಾರ ಇಲ್ಲ ಮನ್ಯಾಗ.
ಅಧಿಕಾರಿ ಎದಕ್ ಇರ್ತತಿ? ದುಡ್ಯಾರ ಯಾರು, ದುಃಖ ಬಡ್ಯಾರ ಯಾರ? ಮಾಡಾನ ಎಲ್ಲ ಮಾಡಿ ನಡ್ಸಾತೇನಿ, ಕೂಳ್ ಹಾಕತ್ತೇನಲ್ಲ ನಿಮಗ. ನಿಮಗ ದಿನ ದಿನ ತಿತ್ತಿರ ಇಲ್ಲ. ಮನುಷ್ಯರ ಅರು ಬಡಿಬೇಕ, ನನ್ನ ಕೈಯಾಗ ದುಡ್ಡು ಕೊಡ್ಬೇಕ ಅನ್ನೋದು ಮೊದಲು ನಿನಗ್ ತಿಳಿಬೇಕ.
ಇರ್ಲಿಪ್ಪ, ಸುತ್ತಿ ಬಳಸಿ ಮಾತಾಡಬೇಡ. ಅದಕ್ಕ ನಾ ಸಾವಿತ್ರಿ ಹೇಳಿನಿ, ಬ್ಯಾಡ ಹಣ ಕೊಡಬೇಡ, ಮಗನ ಕೇಳಿ ಕೊಡು ಅಂತೇಶಿಂದ. ಇವತ್ತು ಒಂದು ತಪ್ಪು ಮಾಡಿದಿಲ್ಲ, ಯಾವತ್ತೂ ನಿನ್ನ ತಾಯಿ ನಾನು ಎಂದೂ ತಪ್ಪು ಮಾಡುವುದಿಲ್ಲ, ಎಂದೂ ತಪ್ಪು. ಯಾಕಂದ್ರೆ ಇನ್ನು ಮ್ಯಾಲ ಒಂದು ರೂಪಾಯಿನೂ ಒಂದು ಕಾಸು ದುಡ್ಡು ಸುದಿಕ್ ಮುಟ್ಟಂಗಿಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ ನಿನಗೆ, ಈ ನಿನ್ನ ತಂಗಿ ಈ ನಿನ್ನ ತಂಗಿನ ಮದುವೆ ಮಾಡಿಕೊಡು. ಬಂದವರೆಲ್ಲ ಶಿಕ್ಷಕಂಗ ಮಾತಾಡ್ತಾರ, ವಯಸ್ಸಿಗೆ ಬಂದ ಮಗಳ ಮನ್ಯಾಗ ಇಟ್ಕೊಂಡು ಇನ್ನೂ ಮದುವೆ ಮಾಡಿಲ್ಲ ಅಂತಾರ. ಇದೊಂದು ನಿನ್ನ ಕೈ ಮುಗಿದು ಕೇಳ್ತೀನಪ್ಪ, ಈ ಹುಡುಗಿನೊಂದು ಒಳ್ಳೆ ಮಣಿ ಕೊಡು, ಒಳ್ಳೆ ಮಣಿ ಕೊಡು, ನಿನ್ನ ಕೈ ಮುಗಿದು ಕೇಳ್ತೀನಿ ಸಾವಿತ್ರಿ. ನೀನು
ಏನ ಮದ್ವಿ ನಿಮಗ ಇಟ್ಕೊಂಡುದು ವಚನ ಆಗೈತಿ, ಈಕಿನ ಬೇರೆ ಮದ್ವಿ ಮಾಡಿ ಕೊಡುದು. ಈಗ ಸಾಲ ತಲೆ ಮ್ಯಾಲ ಏರ್ ಕೂತತಿ, ಯಾವಾಗತ್ ಮಾಡ್ಲಿ ಯಾವ್ದಾರ ನಿವಾಸನ? ಅಷ್ಟೆಲ್ಲ ನಿಮಗ್ ಯೋಚನೆ ಇತ್ತಂದ್ರ ಹೋರಿ, ನಿಮ್ಮ ಸಣ್ಣ ಮಗನಂತ ಹೋರಿ, ರಗಡ್ ಬಿಸ್ನೆಸ್ ಮಾಡ್ತಾನು, ರಗಡ ರೊಕ್ಕ ರೂಪಾಯಿ ಗಳಿಸ್ಯಾನ, ಅಲ್ಲಿ ಹೋಗ್ರಿ. ಈಗ ಹನ್ನೆರಡು ನಮ್ಮನಿ ಸಾಲ ಆಗೈತಿ, ಮದ್ವಿ ಅದನ್ನ ಇದನ್ನ ನಮ್ಗ್ ನಡೆಯಂಗಿಲ್ಲ.
ನೀವುಗಳೆಲ್ಲ ಕೈ ಬಿಟ್ರ ಪಾಪ ಹುಡುಗಿ ಗತಿ ಏನು? ಕೈ ಮುಗಿತು ಹಂಗ ಮಾತಾಡ್ಬೇಡ್ರಿ.
ನೀ ಏನ ಕೈ ಮುಗಿದು ಮಾಡೋದು ಬೇಕಾಗಿಲ್ಲ, ನಮಗೇನ ಹತ್ತಿದಕ್ಕೆಲ್ಲ ಬಿತ್ತದಕ್ಕೆಲ್ಲ. ಇಲ್ಲಿ ನೋಡು, ನಿಮ್ಮನ್ನ ಸಾಕ್ ಸಲುದು ತುನ್ಕತಕ ನಿಮಗ ವಾಟಿಗಾಕಿ ಜೋಪಾನ ಮಾಡೇನಿ. ಅನ್ನೊಂದ್ ಮದ್ವಿ ಮಾಡು ಮುಂಜಿ ಮಾಡು ಅಂದ್ರ ನಮಗ್ ನಿಗಂಗಿಲ್ಲ. ನೀವು ಸಣ್ಣ ಮಗನಂತ ಕೋರಿ, ಅವ್ರ ರಗಡ್ ಬಿಸ್ನೆಸ್ ಮ್ಯಾನ್ ಅದಾನು, ರಗಡ್ ರೊಕ್ಕ ರೂಪಾಯಿ ಗಳಿಸ್ಯಾನು, ಅಲ್ಲೇ ಹೋಗ್ರಿ. ನಮಗ ಏನ್ ನಡಿದಿಲ್ಲ. ಮದ್ವಿ ಮಾಡು ಕೊಡು, ಅದನ್ನ ಮಾಡಿ ಕೊಡು, ನಮಗೇನು ಹೊಂದುದಿಲ್ಲ. ನಡ್ರಿ ಹೋಗೇ ಬಿಡುದ.
ಅಲ್ಲ ಏ
ನೀ ಇಬ್ರು ಯಾಕೆ ಅಳಗತ್ತೀರಿ ಅಪ್ಪ? ನನ್ ಮದ್ವೆ ಮಾಡತ್ತ ಯಾರ್ ಹೇಳಿದ್ ನಿಮ್ಗ? ನಂದ್ ಯಾಕ್ ಟೆನ್ಷನ್ ತೊಲತ್ತೀರಿ? ನಿಮ್ ಇಬ್ರು ನಾ ಸಲುತ್ತೀನಿ, ನಡ್ರಿ ಹೋಗೋನು.
ನೀನು ವಯಸ್ಸಿಗೆ ಮೀರಿದ್ ಮಾತಾಡಕತ್ತೀವ, ತಪ್ಪು ಅಂತ ನಾವ್ ಹೇಳಲ್ಲ. ಹೆಣ್ಣಾಗ್ ಹುಟ್ಟಿದ್ಮೇಲೆ ಗಂಡನ ಮನಿಗ್ ಹೋಗ್ಬೇಕಾಗಿದ್ದು ಪದ್ಧತಿ ಐತಿ. ಜಲ್ದಿ ಮಾಡ್ಕೊಡೋಷ್ಟು ಧೈರ್ಯನೂ ನಮಗಿಲ್ಲ, ಅಷ್ಟು ಹಣನೂ ನಮ್ಮ ಹತ್ರ ಇಲ್ಲ.
ಯಾಕ ಅಷ್ಟ್ ವಜ್ಜಾಗಿನೇನೆ ಅವನ?
ಏ ಹಂಗಂತ ನಾ ಎಲ್ಲಿ ಹೇಳಿದ್ನೆ ತಂಗಿ? ಹೆಣ್ಣಾದ್ಮೇಲೆ ಮದ್ವೆ ಮಾಡ್ಬೇಕಾದ್ದು ನಮ್ ಧರ್ಮ. ವಜ್ಜೆ ಆಗ್ತಿ ಅಂತ ನಾವ್ ಹೇಳಲಿಲ್ಲ. ಯಾವುದಕ್ಕೂ ಅವನಿಗೊಂದು ಮಾತು ಕೇಳಿ ಬರೋಣ ನಡಿಯೇ.
ಹಾ, ಸಣ್ಣ ಮಗನ ಹತ್ತಿಕರೆ ಹೋಗುನು ನಡಿ.
ರೀ.
ಏನ ಎದಕ್ ಹೋದ್ರಾತದೆ?
ಅಲ್ ನೋಡ್ರಲ್ಲಿ.
ಹಾ ಅಪ್ಪ ಅವ ಬರ್ರಿ, ಎಲ್ಲಿ ಹೇಳ್ತಾರೆ, ಬರ್ರಿ ಹೊಳ ಬರ್ರಿ. ತಂಗಿ ಆರಾಮದಿಲ್ಲ?
ಹ್ಮ್ ಅಣ್ಣ, ನೀ ಆರಾಮಿದ್ದಿ?
ಹಾ ನಾನು ಆರಾಮದೀನಿ, ಬರ್ರಿ.
ಅಲ್ಲಪ್ಪ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಏನ್ ಮಾತಾಡ್ಬೇಕಾಗಿತ್ತವ?
ಮತ್ತೇನು ಇಲ್ಲ, ನಿಮ್ ತಂಗಿ ಕೈಗೆ ಬಂದ್ ನಿಂತಾಳ, ಆಕಿನ ಮದ್ವಿ ಮಾಡಿ ಕೊಡ್ಬೇಕಾಗಿತ್ತು. ಹಂಗಂತ ನಿಮ್ಮ ಅಣ್ಣನ ಮುಂದೆ ಹೇಳಿದಕ್ಕ ಅವನು ನೀನೇ ಬಿಸ್ನೆಸ್ ಮಾಡ್ತಿದಿ, ಅಲ್ಲೇ ಹೋಗಿ ಕೇಳ್ರಿ ಅವನ ಅಂತ ನಮ್ಮನ್ನ ಮನೆ ಬಿಡಿಸಿ ಹೊರಗ್ ಹಾಕದ. ಯಪ್ಪ, ಈಗ ನಮ್ಗಂತ ಉಳ್ದವ ನೀನ್ ಒಬ್ಬವ, ನೀನ್ ಕೈ ಬಿಡಲ್ಲ ಅನ್ನೋ ಭರವಸೆ ನಮ್ಗೈತಿ. ಆ ಹುಡುಗಿ ಮದ್ವಿ ಮಾಡಕ್ ಸ್ವಲ್ಪ ಸಹಾಯ ಮಾಡಪ್ಪ.
ಅಟನವ ಏ ಮಾಡಮ್ರ, ಅದಕ್ಕೇನೈತೆ.
ರೀ ನೀವ್ ಸುಮ್ಮನೆ ಅಲ್ರಿ ಅತ್ತಿರಿ, ಎಷ್ಟ್ ಚಂದ ಹೇಳಾತೀರಿ ನೀವು ಬಿಸ್ನೆಸ್ ಮಾಡ್ತೀವಿ ಅಂತ. ನಮ್ ಪರಿಸ್ಥಿತಿ ನಿಮ್ಗೇನ್ ಗೊತ್ತೈತಿ? ಈ ಸಿಟಿ ಒಳಗ್ ಜೀವನ ಮಾಡಕ್ ಕಷ್ಟ ನಿಮಗೇನ್ ಗೊತ್ತೈತಿ? ನೀವು ಹಳ್ಳಿ ಒಳಗ ಇಪ್ಪತ್ ರೂಪಾಯಿ ಕೊಟ್ಟ ಕೆಜಿ ಗಟ್ಲೆ ವೆಜಿಟೇಬಲ್ ತರ್ತೀರಿ, ನಾವಿಲ್ಲಿ ಪಾವ್ ಕಿಲೋ ತರ್ಬೇಕಂದ್ರ ಎರಡ್ನೂರ್ ರೂಪಾಯಿ ಮುನ್ನೂರ್ ರೂಪಾಯಿ ಬಡಿಬೇಕ. ನಮ್ ಜೀವನ ನಮ್ ಕಷ್ಟ ನಮಗ್ ಗೊತ್ತ. ಪೆಟ್ರೋಲ್ ಖರ್ಚು ಎಷ್ಟದ ಗೊತ್ತೇನ್ ನಿಮಗ? ಆಗುದಿಲ್ರಿ ನಮಗ, ಇಕ್ಕಿನ್ ಜವಾಬ್ದಾರಿ ಹೊತ್ಕೊಳಕ್ ಆಗುದಿಲ್ರಿ.
ಹಂಗೆಲ್ಲ ಮಾತಾಡ್ಬಾರ್ದೆ. ನೀನು ಒಂದ್ ಹೆಣ್ಣಾಗಿ ಹೆಂಗ್ ಮಾತಾಡಿದ್ರ ಆ ಕೈಗ್ ಬಂದ್ ಮಗಳು ಪಾಪ ಅದ ಎಲ್ಲಿಗಂತ ಹೋಗ್ಬೇಕು? ನೀನಾರ ಹೇಳೋ ನಿನ್ ಹೆಂಡ್ತಿಗೆ.
ರೀ ನೀವ್ ಸುಮ್ ನಿಂದ್ರಿ. ಹ್ಮ್ ಆಕಿಗೆ ಅಷ್ಟು ಲಗ್ನ ಮಾಡ್ಕೊಡ್ಬೇಕಾಗಿತ್ತಂದ್ರ ಯಾರ್ನಾರ ನೋಡ್ಕೊಳಕ್ ಹೇಳ್ರಿ ಆಕಿಗೆ.
ಆ
ಹಾ ಸಾವಿತ್ರಿ.
ನೋಡ್ರಿ, ನನಗ ಆಕಿನ್ ಜವಾಬ್ದಾರಿ ಹೊತ್ಕೊಳಕ್ ಆಗಲ್ಲ ರೀ. ನೀವು ಅದನ್ನ ಹೇಳ್ರಿ ಅವ್ರಿಗೆ. ಇಲ್ ತಗೋರಿ, ಇದು ನೂರ್ ರೂಪಾಯಿ ಐತಿ. ಇದನ್ ತಗೊಂಡು ಬಸ್ ಚಾರ್ಜ್ ಹಾಕೊಂಡು ಊರಿಗ್ ಹೋಗ್ಬೇಡ್ರಿ ನೀವು. ಈ ಸಿಟಿ ಒಳಗ ನಿಮ್ ಜವಾಬ್ದಾರಿ ಎಲ್ಲ ನಮಗ್ ತಗೊಳಿಕ್ ಆಗಲ್ಲ ರೀ. ಬರ್ರಿ.
ಅಲ್ಲ.
ವೈನಿ.